ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಳ್ಳೊಳ್ಳಿ ಮಂಡಾಳು ಹೇಗೆ ಹಚ್ಚೋದು ಅನ್ನೋದನ್ನು ನೋಡೋಣ. ತುಂಬ ಸುಲಭವಾದ ಕ್ರಮ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಅದಕ್ಕೆ ನಾವು ಬೆಳ್ಳುಳ್ಳಿನ ಜಜ್ಜಿ ಹಾಕಬೇಕು. ಬೆಳ್ಳುಳ್ಳಿ ಜಜ್ಜಿ ಹಾಕಿದರೆ ತುಂಬ ರುಚಿ ಬರುತ್ತೆ. ಹಾಗೆ ಅದಕ್ಕೆ ಒಂದು ಬಟ್ಲು ಶೇಂಗಾ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ ಶೇಂಗಾ ಹಾಕಿ, ಆ ನಂತರ ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಅದು ಚೆನ್ನಾಗಿ ಹುರಿಬೇಕು. ಯಾಕಂದರೆ ಶೇಂಗಾ ಕಟ್ಟಮ್ ಕಟ್ಟಮ್ ಅನ್ನಬೇಕು, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನೀವು ಶೇಂಗಾನ ಹುರ್ಕೊಳ್ಳಿ. ಆ ನಂತರ ಅದಕ್ಕೆ ನೀವು ಒಂದು ಬಟ್ಲು ಪುಟಾಣಿನ ಹಾಕಿ. ಪುಟಾಣಿ ಕೂಡ ಅಷ್ಟೇ ತುಂಬ ಹಾಕಿದರೆ ಚೆನ್ನಾಗೇ ಇರುತ್ತೆ. ಶೇಂಗಾ ಪುಟಾಣಿ ಬಾಯಿ ತುಂಬ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಹಾಕಿ ಆನಂತರ ಸ್ವಲ್ಪ ಉಪ್ಪು ರುಚಿಗೆ ನೋಡ್ಕೊಂಡು ಹಾಕಿ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಆಮೇಲೆ ಅರಿಶಿಣ ಪುಡಿ ಹಾಕಬೇಕಾಗತ್ತೆ. ಒಂದು ಸ್ಪೂನ್, ಸ್ಮಾಲ್ ಸ್ಪೂನಲ್ಲಿ ಒಂದು ಸ್ಪೂನ್ ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಡಿ. ಗ್ಯಾಸ್ ಆಫ್ ಆದಮೇಲೆ ನೀವು ಅದಕ್ಕೆ ಖಾರದ ಪುಡಿ ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ನಾನು ಒಂದೆರಡು ಸ್ಪೂನ್ ಖಾರದ ಪುಡಿನ ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಗ್ಯಾಸ್ ಆಫ್ ಮಾಡಿ ಹಾಕಿ, ಅಂದರೆ ಅದೊಂಥರ ಎಣ್ಣೆ ಬಿಟ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಆನಂತರ ಖಾರದ ಪುಡಿ ಹಾಕಿ ಅದನ್ನು ಕೂಡ ಹಾಗೆಯೇ ನೀವು ಗ್ಯಾಸ್ ಆಫ್ ಮಾಡಿರ್ತೀರಲ್ಲ ಹಾಗೆ ಫ್ರೈ ಮಾಡಿ, ಏನು ತೊಂದರೆ ಇಲ್ಲ, ಹೊತ್ತೋದು ಇಲ್ಲ. ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನು ಅಥವಾ ಒಂದು ಮುಕ್ಕಾಲು ಸ್ಪೂನ್ ಸಕ್ಕರೆ ಹಾಕಿ, ಇಲ್ಲ ಸಕ್ಕರೆ ಪುಡಿ ಕೂಡ ಹಾಕ್ಬೋದು, ಆಪ್ಷನ್. ಮಂಡಕ್ಕಿ ಕಲಸೋವಾಗ ನಾವು ಸಕ್ಕರೆ ಪುಡಿ ಹಾಕ್ಕೋಬೋದು. ಈ ರೀತಿ ಎಲ್ಲ ರೆಡಿ ಆದಮೇಲೆ ನೀವು ಮಂಡಕ್ಕಿನ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಅದಕ್ಕೆ ನೀವು 1 ಸ್ಪೂನು ಅಥವಾ 2 ಸ್ಪೂನು ಪುಟಾಣಿ ಹಿಟ್ಟನ್ನು ಹಾಕಿ ಕಲಸಿ. ಇದನ್ನು ಹಾಕಿದರೆ ತುಂಬ ರುಚಿ ಬರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಈ ರೀತಿ ಮಂಡಕ್ಕಿನ ನೀವು ರೆಡಿ ಮಾಡಿಕೊಂಡು ಸಂಜೆ ಸ್ನ್ಯಾಕ್ಸಾಗಿ ಮತ್ತು ಟೀ ಜೊತೆ ಅಥವಾ ಕಾಫಿ ಜೊತೆ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ನಮ್ಮ ಕಡೆ ಇದು ತುಂಬ ರುಚಿ ರುಚಿಯಾಗಿ ಮಾಡ್ತಕ್ಕಂತಹ ಬಳ್ಳೊಳ್ಳಿ ಮಂಡಾಳು. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.